ನಾಳೆಯ ಸಚಿವ ಸಂಪುಟ ಸಭೆಯಲ್ಲಿ ಸಮುದಾಯಗಳಿಗೆ, ವಿಶೇಷವಾಗಿ ಒಕ್ಕಲಿಗರ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತಹ ಜವಾಬ್ದಾರಿ ಆ ಸಮುದಾಯದ ಶಾಸಕರು ಮತ್ತು ನಾಯಕರುಗಳದ್ದು ಅಂತ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ Kenchappa Gowda ಆಗ್ರಹಿಸಿದ್ದಾರೆ. ನಾಳೆ ಸಿಎಂ ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ. ಅದರಲ್ಲಿ ಒಕ್ಕಲಿಗ ನಾಯಕರುಗಳು ಏನ್ ಮಾಡ್ತಾರೆ ಕಾದು ನೋಡಬೇಕಾಗಿದೆ. ಒಕ್ಕಲಿಗರ ಸಂಘದ ಅಧ್ಯಕ್ಷ Kenchappa Gowda ನ್ಯಾಯ ಕೊಡಿಸೋ ಜವಾಬ್ದಾರಿ ಸಚಿವರು ಶಾಸಕರದ್ದು ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಜಾತಿ ಜನಗಣತಿಯನ್ನ ಪರಿಶೀಲಿಸಿ ಅಂತ ಆಗ್ರಹಿಸಿದ್ದಾರೆ.
ಮಾಡ್ತೀವಿ ಅನ್ನುವಂಥ ನಿರ್ಧಾರವನ್ನ ಸಂಘ ಯಾಕೆ ತೆಗೆದುಕೊಳ್ತು?
ಯಾಕೆ ಅಂದರೆ ಈಗಾಗಲೇ ನಮ್ಮನ್ನು 6ನೇ ಸ್ಥಾನಕ್ಕೆ ತಳ್ಳಿದ್ದಾರೆ. ಯಾಕೆ 6ನೇ ಸ್ಥಾನಕ್ಕೆ ನಾವು ಇದ್ದೀರಿ? ನಾವು ನಮ್ಮ ಜನಸಂಖ್ಯೆ ಪ್ರತಿ ತಾಲೂಕಲ್ಲಿ ಎಷ್ಟಿದೆ, ಎಷ್ಟು ಜಿಲ್ಲೆಯಲ್ಲಿ ಎಷ್ಟಿದೆ, ಇಡೀ ಒಕ್ಕಲಿಗರ ಸಂಘದಲ್ಲೇ ನಾವು 10 ಲಕ್ಷ ಜನ ಮೆಂಬರ್ ಸದಸ್ಯರಿದ್ದೀರಿ. ಈ ರೀತಿ ಇರೋವಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು 61 ಲಕ್ಷ ಜನ ಇದ್ದಾರೆ ಅಂತ ಅವರು ತೋರಿಸಿದಾಗ ನಮಗೆಲ್ಲ ಒಂದು ಕಡೆ ನೋವಾಗ್ತದೆ. ಯಾಕೆ 61 ಲಕ್ಷ ಜನ ಸರಿಯಾದ ರೀತಿಯಲ್ಲಿ ಯಾಕೆ ಇವ್ರು ಮಾಡಿಸಿಲ್ಲ? ಇದರಲ್ಲಿ ಮಾಡಿಸೋವಾಗ ಏನಂತಂದರೆ ಒಕ್ಕಲಿಗ ಜನಾಂಗ ಮತ್ತು ಲಿಂಗಾಯತರಲ್ಲಿ ಸಬ್ ಉಪ ಪಂಗಡಗಳು ಇರ್ತವೆ. ಆ ಉಪ ಪಂಗಡಗಳನ್ನ ಸೇರಿಸಿ ಕೊನೆಗೆ ಲಿಂಗಾಯತ ಒಕ್ಕಲಿಗ ಅಂಥೇಳಿ ಕೊನೆಗೆ ಮೆನ್ಷನ್ ಮಾಡಬೇಕು. ಅವ್ರು ಯಾವುದೇ ಸಬ್ ಉಪ ಪಂಗಡಗಳಾಗಲಿ ಆ ಉಪ ಪಂಗಡಗಳನ್ನ ಒಕ್ಕಲಿಗರ ಜಾತಿಗೆ ಸೇರಿದಂಥವ್ರೇ ಅಂತ ತೋರಿಸ್ಬೇಕು. ಅದು ತೋರಿಸಿಲ್ಲ ಇವರು. ಅದನ್ನು ನಮ್ಮನ್ನು ಏನಕ್ಕೆ ಇದನ್ನು ಮಾಡಿದ್ದಾರೆ, ಗೊತ್ತಿದ್ದು ಮಾಡಿದ್ದಾರೆ ಅನ್ನೋ ಒಂದು ಆರೋಪ ನಂದು. ಯಾಕೆ ಅಂತಂದರೆ ಇವ್ರ ಜನಸಂಖ್ಯೆ ಜಾಸ್ತಿ ಆಗೋಗ್ಬಿಟ್ರೆ ಇವ್ರಿಗೆ ಹೆಚ್ಚಿನ ಮೀಸಲಾತಿ ಇದರಲ್ಲಿ ಸೌಲಭ್ಯಗಳು ಹೆಚ್ಚಿಗೆ ಸಿಗ್ತವೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು.
ನಾಳೆಯ ಸಚಿವ ಸಂಪುಟ ಸಭೆಯಲ್ಲಿ ಸಮುದಾಯಗಳಿಗೆ, ವಿಶೇಷವಾಗಿ ಒಕ್ಕಲಿಗರ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತಹ ಜವಾಬ್ದಾರಿ ಆ ಸಮುದಾಯದ ಶಾಸಕರು ಮತ್ತು ನಾಯಕರುಗಳದ್ದು ಅಂತ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ Kenchappa Gowda ಆಗ್ರಹಿಸಿದ್ದಾರೆ. ನಾಳೆ ಸಿಎಂ ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ. ಅದರಲ್ಲಿ ಒಕ್ಕಲಿಗ ನಾಯಕರುಗಳು ಏನ್ ಮಾಡ್ತಾರೆ ಕಾದು ನೋಡಬೇಕಾಗಿದೆ. ಒಕ್ಕಲಿಗರ ಸಂಘದ ಅಧ್ಯಕ್ಷ Kenchappa Gowda ನ್ಯಾಯ ಕೊಡಿಸೋ ಜವಾಬ್ದಾರಿ ಸಚಿವರು ಶಾಸಕರದ್ದು ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಜಾತಿ ಜನಗಣತಿಯನ್ನ ಪರಿಶೀಲಿಸಿ ಅಂತ ಆಗ್ರಹಿಸಿದ್ದಾರೆ.
ಮಾಡ್ತೀವಿ ಅನ್ನುವಂಥ ನಿರ್ಧಾರವನ್ನ ಸಂಘ ಯಾಕೆ ತೆಗೆದುಕೊಳ್ತು?
ಯಾಕೆ ಅಂದರೆ ಈಗಾಗಲೇ ನಮ್ಮನ್ನು 6ನೇ ಸ್ಥಾನಕ್ಕೆ ತಳ್ಳಿದ್ದಾರೆ. ಯಾಕೆ 6ನೇ ಸ್ಥಾನಕ್ಕೆ ನಾವು ಇದ್ದೀರಿ? ನಾವು ನಮ್ಮ ಜನಸಂಖ್ಯೆ ಪ್ರತಿ ತಾಲೂಕಲ್ಲಿ ಎಷ್ಟಿದೆ, ಎಷ್ಟು ಜಿಲ್ಲೆಯಲ್ಲಿ ಎಷ್ಟಿದೆ, ಇಡೀ ಒಕ್ಕಲಿಗರ ಸಂಘದಲ್ಲೇ ನಾವು 10 ಲಕ್ಷ ಜನ ಮೆಂಬರ್ ಸದಸ್ಯರಿದ್ದೀರಿ. ಈ ರೀತಿ ಇರೋವಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು 61 ಲಕ್ಷ ಜನ ಇದ್ದಾರೆ ಅಂತ ಅವರು ತೋರಿಸಿದಾಗ ನಮಗೆಲ್ಲ ಒಂದು ಕಡೆ ನೋವಾಗ್ತದೆ. ಯಾಕೆ 61 ಲಕ್ಷ ಜನ ಸರಿಯಾದ ರೀತಿಯಲ್ಲಿ ಯಾಕೆ ಇವ್ರು ಮಾಡಿಸಿಲ್ಲ? ಇದರಲ್ಲಿ ಮಾಡಿಸೋವಾಗ ಏನಂತಂದರೆ ಒಕ್ಕಲಿಗ ಜನಾಂಗ ಮತ್ತು ಲಿಂಗಾಯತರಲ್ಲಿ ಸಬ್ ಉಪ ಪಂಗಡಗಳು ಇರ್ತವೆ. ಆ ಉಪ ಪಂಗಡಗಳನ್ನ ಸೇರಿಸಿ ಕೊನೆಗೆ ಲಿಂಗಾಯತ ಒಕ್ಕಲಿಗ ಅಂತೇಳಿ ಕೊನೆಗೆ ಮೆನ್ಷನ್ ಮಾಡಬೇಕು. ಅವ್ರು ಯಾವುದೇ ಸಬ್ ಉಪಪಂಗಡಗಳಾಗಲಿ, ಆ ಉಪಪಂಗಡಗಳನ್ನ ಒಕ್ಕಲಿಗರ ಜಾತಿಗೆ ಸೇರಿದಂಥವ್ರೆ ಅಂತ ತೋರಿಸ್ಬೇಕು. ಅದು ತೋರಿಸಿಲ್ಲ ಇವರು. ಅದನ್ನು ನಮ್ಮನ್ನು ಏನಕ್ಕೆ ಇದನ್ನು ಮಾಡಿದ್ದಾರೆ, ಗೊತ್ತಿದ್ದು ಮಾಡಿದ್ದಾರೆ ಅನ್ನೋ ಒಂದು ಆರೋಪ ನಂದು. ಯಾಕೆ ಅಂತಂದರೆ ಇವ್ರ ಜನಸಂಖ್ಯೆ ಜಾಸ್ತಿ ಆಗೋಗ್ಬಿಟ್ರೆ ಇವ್ರಿಗೆ ಹೆಚ್ಚಿನ ಮೀಸಲಾತಿ ಇದರಲ್ಲಿ ಸೌಲಭ್ಯಗಳು ಹೆಚ್ಚಿಗೆ ಸಿಗ್ತವೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲಿ
ನಾಳೆಯ ಸಚಿವ ಸಂಪುಟ ಸಭೆಯಲ್ಲಿ ಸಮುದಾಯಗಳಿಗೆ, ವಿಶೇಷವಾಗಿ ಒಕ್ಕಲಿಗರ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತಹ ಜವಾಬ್ದಾರಿ ಆ ಸಮುದಾಯದ ಶಾಸಕರು ಮತ್ತು ನಾಯಕರುಗಳದ್ದು ಅಂತ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ Kenchappa Gowda ಆಗ್ರಹಿಸಿದ್ದಾರೆ. ನಾಳೆ ಸಿಎಂ ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ. ಅದರಲ್ಲಿ ಒಕ್ಕಲಿಗ ನಾಯಕರುಗಳು ಏನ್ ಮಾಡ್ತಾರೆ ಕಾದು ನೋಡ್ಬೇಕಾಗಿದೆ. ಒಕ್ಕಲಿಗರ ಸಂಘದ ಅಧ್ಯಕ್ಷ Kenchappa Gowda ನ್ಯಾಯ ಕೊಡಿಸೋ ಜವಾಬ್ದಾರಿ ಸಚಿವರು ಶಾಸಕರದ್ದು ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಜಾತಿ ಜನಗಣತಿಯನ್ನ ಪರಿಶೀಲಿಸಿ ಅಂತ ಆಗ್ರಹಿಸಿದ್ದಾರೆ.
ಮಾಡ್ತೀವಿ ಅನ್ನುವಂಥ ನಿರ್ಧಾರವನ್ನ ಸಂಘ ಯಾಕೆ ತೆಗೆದುಕೊಳ್ತು?
ಯಾಕೆ ಅಂದರೆ ಈಗಾಗಲೇ ನಮ್ಮನ್ನು 6ನೇ ಸ್ಥಾನಕ್ಕೆ ತಳ್ಳಿದ್ದಾರೆ. ಯಾಕೆ 6ನೇ ಸ್ಥಾನಕ್ಕೆ ನಾವು ಇದ್ದೀರಿ? ನಾವು ನಮ್ಮ ಜನಸಂಖ್ಯೆ ಪ್ರತಿ ತಾಲೂಕಲ್ಲಿ ಎಷ್ಟಿದೆ, ಎಷ್ಟು ಜಿಲ್ಲೆಯಲ್ಲಿ ಎಷ್ಟಿದೆ, ಇಡೀ ಒಕ್ಕಲಿಗರ ಸಂಘದಲ್ಲೇ ನಾವು 10 ಲಕ್ಷ ಜನ ಮೆಂಬರ್ ಸದಸ್ಯರಿದ್ದೀರಿ. ಈ ರೀತಿ ಇರೋವಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು 61 ಲಕ್ಷ ಜನ ಇದ್ದಾರೆ ಅಂತ ಅವರು ತೋರಿಸಿದಾಗ ನಮಗೆಲ್ಲ ಒಂದು ಕಡೆ ನೋವಾಗ್ತದೆ. ಯಾಕೆ 61 ಲಕ್ಷ ಜನ ಸರಿಯಾದ ರೀತಿಯಲ್ಲಿ ಯಾಕೆ ಇವ್ರು ಮಾಡಿಸಿಲ್ಲ? ಇದರಲ್ಲಿ ಮಾಡಿಸೋವಾಗ ಏನಂತಂದರೆ ಒಕ್ಕಲಿಗ ಜನಾಂಗ ಮತ್ತು ಲಿಂಗಾಯತರಲ್ಲಿ ಸಬ್ ಉಪಪಂಗಡಗಳು ಇರ್ತವೆ. ಆ ಉಪಪಂಗಡಗಳನ್ನ ಸೇರಿಸಿ ಕೊನೆಗೆ ಲಿಂಗಾಯತ ಒಕ್ಕಲಿಗ ಅಂತೇಳಿ ಕೊನೆಗೆ ಮೆನ್ಷನ್ ಮಾಡಬೇಕು. ಅವ್ರು ಯಾವುದೇ ಸಬ್ ಉಪಪಂಗಡಗಳಾಗಲಿ, ಆ ಉಪಪಂಗಡಗಳನ್ನ ಒಕ್ಕಲಿಗರ ಜಾತಿಗೆ ಸೇರಿದಂಥವ್ರೆ ಅಂತ ತೋರಿಸ್ಬೇಕು. ಅದು ತೋರಿಸಿಲ್ಲ ಇವರು. ಅದನ್ನು ನಮ್ಮನ್ನು ಏನಕ್ಕೆ ಇದನ್ನು ಮಾಡಿದ್ದಾರೆ, ಗೊತ್ತಿದ್ದು ಮಾಡಿದ್ದಾರೆ ಅನ್ನೋ ಒಂದು ಆರೋಪ ನಂದು. ಯಾಕೆ ಅಂತಂದರೆ ಇವ್ರ ಜನಸಂಖ್ಯೆ ಜಾಸ್ತಿ ಆಗೋಗ್ಬಿಟ್ರೆ ಇವ್ರಿಗೆ ಹೆಚ್ಚಿನ ಮೀಸಲಾತಿ ಇದರಲ್ಲಿ ಸೌಲಭ್ಯಗಳು ಹೆಚ್ಚಿಗೆ ಸಿಗ್ತವೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲಿ
ನಾಳೆಯ ಸಚಿವ ಸಂಪುಟ ಸಭೆಯಲ್ಲಿ ಸಮುದಾಯಗಳಿಗೆ, ವಿಶೇಷವಾಗಿ ಒಕ್ಕಲಿಗರ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತಹ ಜವಾಬ್ದಾರಿ ಆ ಸಮುದಾಯದ ಶಾಸಕರು ಮತ್ತು ನಾಯಕರುಗಳದ್ದು ಅಂತ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ Kenchappa Gowda ಆಗ್ರಹಿಸಿದ್ದಾರೆ. ನಾಳೆ ಸಿಎಂ ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ. ಅದರಲ್ಲಿ ಒಕ್ಕಲಿಗ ನಾಯಕರುಗಳು ಏನ್ ಮಾಡ್ತಾರೆ ಕಾದು ನೋಡ್ಬೇಕಾಗಿದೆ. ಒಕ್ಕಲಿಗರ ಸಂಘದ ಅಧ್ಯಕ್ಷ Kenchappa Gowda ನ್ಯಾಯ ಕೊಡಿಸೋ ಜವಾಬ್ದಾರಿ ಸಚಿವರು ಶಾಸಕರದ್ದು ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಜಾತಿ ಜನಗಣತಿಯನ್ನ ಪರಿಶೀಲಿಸಿ ಅಂತ ಆಗ್ರಹಿಸಿದ್ದಾರೆ.
ಮಾಡ್ತೀವಿ ಅನ್ನುವಂಥ ನಿರ್ಧಾರವನ್ನ ಸಂಘ ಯಾಕೆ ತೆಗೆದುಕೊಳ್ತು?
ಯಾಕೆ ಅಂದರೆ ಈಗಾಗಲೇ ನಮ್ಮನ್ನು 6ನೇ ಸ್ಥಾನಕ್ಕೆ ತಳ್ಳಿದ್ದಾರೆ. ಯಾಕೆ 6ನೇ ಸ್ಥಾನಕ್ಕೆ ನಾವು ಇದ್ದೀರಿ? ನಾವು ನಮ್ಮ ಜನಸಂಖ್ಯೆ ಪ್ರತಿ ತಾಲೂಕಲ್ಲಿ ಎಷ್ಟಿದೆ, ಎಷ್ಟು ಜಿಲ್ಲೆಯಲ್ಲಿ ಎಷ್ಟಿದೆ, ಇಡೀ ಒಕ್ಕಲಿಗರ ಸಂಘದಲ್ಲೇ ನಾವು 10 ಲಕ್ಷ ಜನ ಮೆಂಬರ್ ಸದಸ್ಯರಿದ್ದೀರಿ. ಈ ರೀತಿ ಇರೋವಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು 61 ಲಕ್ಷ ಜನ ಇದ್ದಾರೆ ಅಂತ ಅವರು ತೋರಿಸಿದಾಗ ನಮಗೆಲ್ಲ ಒಂದು ಕಡೆ ನೋವಾಗ್ತದೆ. ಯಾಕೆ 61 ಲಕ್ಷ ಜನ ಸರಿಯಾದ ರೀತಿಯಲ್ಲಿ ಯಾಕೆ ಇವ್ರು ಮಾಡಿಸಿಲ್ಲ? ಇದರಲ್ಲಿ ಮಾಡಿಸೋವಾಗ ಏನಂತಂದರೆ ಒಕ್ಕಲಿಗ ಜನಾಂಗ ಮತ್ತು ಲಿಂಗಾಯತರಲ್ಲಿ ಸಬ್ ಉಪಪಂಗಡಗಳು ಇರ್ತವೆ. ಆ ಉಪಪಂಗಡಗಳನ್ನ ಸೇರಿಸಿ ಕೊನೆಗೆ ಲಿಂಗಾಯತ ಒಕ್ಕಲಿಗ ಅಂತೇಳಿ ಕೊನೆಗೆ ಮೆನ್ಷನ್ ಮಾಡಬೇಕು. ಅವ್ರು ಯಾವುದೇ ಸಬ್ ಉಪಪಂಗಡಗಳಾಗಲಿ ಆ ಉಪಪಂಗಡಗಳನ್ನ ಒಕ್ಕಲಿಗರ ಜಾತಿಗೆ ಸೇರಿದಂಥವ್ರೆ ಅಂತ ತೋರಿಸ್ಬೇಕು. ಅದು ತೋರಿಸಿಲ್ಲ ಇವರು. ಅದನ್ನು ನಮ್ಮನ್ನು ಏನಕ್ಕೆ ಇದನ್ನು ಮಾಡಿದ್ದಾರೆ, ಗೊತ್ತಿದ್ದು ಮಾಡಿದ್ದಾರೆ ಅನ್ನೋ ಒಂದು ಆರೋಪ ನಂದು. ಯಾಕೆ ಅಂತಂದರೆ ಇವ್ರ ಜನಸಂಖ್ಯೆ ಜಾಸ್ತಿ ಆಗೋಗ್ಬಿಟ್ರೆ ಇವ್ರಿಗೆ ಹೆಚ್ಚಿನ ಮೀಸಲಾತಿ ಇದರಲ್ಲಿ ಸೌಲಭ್ಯಗಳು ಹೆಚ್ಚಿಗೆ ಸಿಗ್ತವೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲಿ
ನಾಳೆಯ ಸಚಿವ ಸಂಪುಟ ಸಭೆಯಲ್ಲಿ ಸಮುದಾಯಗಳಿಗೆ, ವಿಶೇಷವಾಗಿ ಒಕ್ಕಲಿಗರ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತಹ ಜವಾಬ್ದಾರಿ ಆ ಸಮುದಾಯದ ಶಾಸಕರು ಮತ್ತು ನಾಯಕರುಗಳದ್ದು ಅಂತ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ Kenchappa Gowda ಆಗ್ರಹಿಸಿದ್ದಾರೆ. ನಾಳೆ ಸಿಎಂ ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ. ಅದರಲ್ಲಿ ಒಕ್ಕಲಿಗ ನಾಯಕರುಗಳು ಏನ್ ಮಾಡ್ತಾರೆ ಕಾದು ನೋಡ್ಬೇಕಾಗಿದೆ. ಒಕ್ಕಲಿಗರ ಸಂಘದ ಅಧ್ಯಕ್ಷ Kenchappa Gowda ನ್ಯಾಯ ಕೊಡಿಸೋ ಜವಾಬ್ದಾರಿ ಸಚಿವರು ಶಾಸಕರದ್ದು ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಜಾತಿ ಜನಗಣತಿಯನ್ನ ಪರಿಶೀಲಿಸಿ ಅಂತ ಆಗ್ರಹಿಸಿದ್ದಾರೆ.
ಮಾಡ್ತೀವಿ ಅನ್ನುವಂಥ ನಿರ್ಧಾರವನ್ನ ಸಂಘ ಯಾಕೆ ತೆಗೆದುಕೊಳ್ತು?
ಯಾಕೆ ಅಂದರೆ ಈಗಾಗಲೇ ನಮ್ಮನ್ನು 6ನೇ ಸ್ಥಾನಕ್ಕೆ ತಳ್ಳಿದ್ದಾರೆ. ಯಾಕೆ 6ನೇ ಸ್ಥಾನಕ್ಕೆ ನಾವು ಇದ್ದೀರಿ? ನಾವು ನಮ್ಮ ಜನಸಂಖ್ಯೆ ಪ್ರತಿ ತಾಲೂಕಲ್ಲಿ ಎಷ್ಟಿದೆ, ಎಷ್ಟು ಜಿಲ್ಲೆಯಲ್ಲಿ ಎಷ್ಟಿದೆ, ಇಡೀ ಒಕ್ಕಲಿಗರ ಸಂಘದಲ್ಲೇ ನಾವು 10 ಲಕ್ಷ ಜನ ಮೆಂಬರ್ ಸದಸ್ಯರಿದ್ದೀರಿ. ಈ ರೀತಿ ಇರೋವಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು 61 ಲಕ್ಷ ಜನ ಇದ್ದಾರೆ ಅಂತ ಅವರು ತೋರಿಸಿದಾಗ ನಮಗೆಲ್ಲ ಒಂದು ಕಡೆ ನೋವಾಗ್ತದೆ. ಯಾಕೆ 61 ಲಕ್ಷ ಜನ ಸರಿಯಾದ ರೀತಿಯಲ್ಲಿ ಯಾಕೆ ಇವ್ರು ಮಾಡಿಸಿಲ್ಲ? ಇದರಲ್ಲಿ ಮಾಡಿಸೋವಾಗ.